ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತು ಗುರುವಾರ ಒಂದು ಸರಳವಾದ ಪರಿಹಾರವನ್ನು ತಿಳಿಸಿದ್ದೆ. ನೀರು, ಲಿಂಬೆಹಣ್ಣು, ಉಪ್ಪು ಈ ಮೂರು ವಸ್ತುಗಳಿಂದ ಒಂದು ಸರಳವಾದ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ಹೇಳಿದ್ದೆ. ಖಂಡಿತವಾಗಿಯೂ ಇದು ಅದ್ಭುತವಾದ ಪರಿಹಾರ ಸ್ನೇಹಿತರೆ. ಇದನ್ನು ನೀವು ನಾಳೆ ಕೂಡ ಮಾಡ್ಕೋಬಹುದು. ಇವತ್ತು ಯಾರೆಲ್ಲ ಮಾಡಿಲ್ಲ ಅವರು ನಾಳೆ ಮಾಡ್ಕೋಬೋದು. ನಾಳೆ ಯಾಕಂದರೆ ಒಳ್ಳೆಯ ವಿಶೇಷವಾದ ಒಂದು ಮಹತ್ತರವಾದ ದಿನ ಆಗಿದೆ, ಮೌನಿ ಅಮಾವಾಸ್ಯೆ ಅಂತ. ಈ ಅಮಾವಾಸ್ಯೆನ ದರ್ಶಿ ಅಮಾವಾಸ್ಯೆ, ಅವತಾರಿ ಅಮಾವಾಸ್ಯೆ ಅಂತಲೂ ಕರೀತಾರೆ ಸ್ನೇಹಿತರೆ. ಇವತ್ತಿನ ದಿನ ಸ್ಥಿರವಾಗಿದೆ. ಮತ್ತೆ ನೀವು ಮರಳಿ ಮಾಡಿದವರು ಸಹ ಆಗಿರ್ಬೋದು. ಹಾಗೆ ಯಾರೆಲ್ಲ ಮಾಡಿಲ್ಲ ಅವರು ಕೂಡ ಈ ಪರಿಹಾರವನ್ನು ಮಾಡ್ಕೊಂಡ್ರೆ ಅದ್ಭುತವಾದ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೊಮ್ಮೆ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾಳೆ ಮಾಡುವ ನೀವು ನಾಳೆ ಸ್ನಾನ ಮಾಡಬೇಕಾದ್ರೆ ಆ ಸ್ನಾನದ ನೀರಿಗೆ ಕಲ್ಲುಪ್ಪನ್ನು ಬೆರೆಸಿಯೇ ಸ್ನಾನ ಮಾಡಿರಿ ಮನೆ ಮಂದಿಯೆಲ್ಲ. ಇದರಿಂದ ನಿಮಗೆ ಅಮಾವಾಸ್ಯೆ, ಹುಣ್ಣಿಮೆ ಅಂತಹ ದಿನಗಳಲ್ಲಿ ನದಿ ಸ್ನಾನ ಮಾಡಿದ ಫಲ ದೊರೆಯುತ್ತೆ. ಅಲ್ಲಿರುವ ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯು ದೂರವಾಗತ್ತೆ ಸ್ನೇಹಿತರೆ. ನಂತರವೇ ನೀವು ಮನೆಯಲ್ಲಿ ಪೂಜೆ ಮಾಡಿ ದೀಪವನ್ನು ಬೆಳಗಿ. ಸಾಧ್ಯವಾದವರು 2 ತುಪ್ಪದ ದೀಪಗಳನ್ನು ಬೆಳಗಿ, ಇಲ್ಲ ಅಂದರೆ ಕೊಬ್ಬರೆಣ್ಣೆ ದೀಪವನ್ನಾದರೂ ಬೆಳಗ್ರಿ ಸ್ನೇಹಿತರೆ, ತುಂಬ ಒಳ್ಳೆಯದಿದೆ. ಅಮಾವಾಸ್ಯೆ ಇರೋದ್ರಿಂದ ನಾಳೆ ಬೆಳಗ್ಗೆನೆ ಬೇಗನೆ ಎದ್ದು ಪೂಜೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಇವತ್ತು ಯಾರೆಲ್ಲ ಈ ಲಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಂಡಿದ್ದೀರ ಅದನ್ನು ನಾಳೆ ಬೆಳಗ್ಗೆ ನೀವು ಚೆಲ್ಬಿಡ್ರಿ. ಮತ್ತೊಮ್ಮೆ ಬೇಕಾದರೆ ನೀವು ನಾಳೆನೇ ಮತ್ತೆ ಅದನ್ನು ಮಾಡ್ಕೋಬಹುದು ಸ್ನೇಹಿತರೆ. ಯಾಕಂದರೆ ನಾಳೆ ಅಮಾವಾಸ್ಯೆ ಬಂದಿರೋದ್ರಿಂದ ಹೇಳ್ತಾ ಇರೋದು. ನಿಮಗೆ ಎರಡೆರಡು ಅವಕಾಶಗಳು ಸಿಗುತ್ತೆ. ಖಂಡಿತವಾಗಿಯೂ ಮುಂದಿನ ಗುರುವಾರದೊಳಗೆ ನೀವು ಅಂದ್ಕೊಂಡಿರೋ ಯಾವುದಾದ್ರೂ ಒಂದು ಇಚ್ಛೆ ಈಡೇರೇ ಈಡೇರುತ್ತೆ. ಆ ನಂಬಿಕೆಯಿಂದ ಮಾಡಿರಿ, ಖಂಡಿತ ಆಗತ್ತೆ. 9 ಸಾರಿ ನೀವು ಉಪ್ಪನ್ನು, ಆ ಲಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಯಾವ ಇಚ್ಛೆ ಈಡೇರಬೇಕೋ ಅದನ್ನು ಹೇಳ್ಕೊಳ್ರಿ. ಯಾವ ಕಷ್ಟ ಪರಿಹಾರ ಆಗಬೇಕೋ ಅದನ್ನು ಹೇಳ್ಕೊಳ್ರಿ. ಹಾಗೆ ಕೆಟ್ಟ ದೃಷ್ಟಿಯ ಪ್ರಯೋಗ ನಮ್ಮ ಮೇಲೆ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀರಲ್ಲ, ಅವರೆಲ್ಲ ನಾಳೆ ಕಾಲಭೈರವನ ದೇವಸ್ಥಾನ ನಿಮ್ಮ ಊರಲ್ಲಿದ್ದರೆ ಖಂಡಿತವಾಗಿಯೂ ನಾಳೆ ಬೂದುಗುಂಬಳಕಾಯ ದೀಪವನ್ನು ಬೆಳಗ್ಗೆ ಬನ್ನಿರಿ. ಖಂಡಿತವಾಗಿಯೂ ಅದ್ಭುತವಾದ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಶೇಷವಾಗಿದ್ದು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಅದೇನಪ್ಪ ಅಂದರೆ ನಾಳೆ ಕಪ್ಪು ದಾರವನ್ನು, ಇವತ್ತೇ ಕಪ್ಪು ದಾರವನ್ನು ಖರೀದಿ ಮಾಡಿ ಇಟ್ಕೊಳ್ರಿ. ಕಪ್ಪು ದಾರಕ್ಕೆ 3 ಹತ್ರ ಒಂದೊಂದು ಗಂಟು ಅಂದಂಗೆ 3 ಗಂಟುಗಳನ್ನು ಹಾಕಿ ಅದನ್ನು ನಾಳೆ ಅಮಾವಾಸ್ಯೆ ದಿನ ಎಲ್ಲ ನಿಮ್ಮದು ಸ್ನಾನ ಎಲ್ಲ ಪೂಜೆ ಎಲ್ಲ ಆದಮೇಲೆ ದೇವರೆದುರಿಗಿಟ್ಟು ಪ್ರಾರ್ಥನೆ ಮಾಡಿಕೊಂಡು, ನನ್ನ ಮೈಯಲ್ಲಿರೋ ನೋವು, ನಕಾರಾತ್ಮಕತೆ ಎಲ್ಲ ದೂರವಾಗಬೇಕಪ್ಪ, ನಾನು ಎಲ್ಲೋ ಹೋಗ್ತಾ ಇದ್ದೆ, ಕೈ ಬಿದ್ದು ಸ್ವಲ್ಪ ಕಾಲು ನೋವಾಗಿದೆ, ಅವತ್ತಿನಿಂದ ಕಾಲು ನೋವು ಹೋಗಿಲ್ಲ, ಹಾಗೆ ಯಾಕೋ ಏನೋ ಮನಸ್ಸೇ ಸರಿ ಇಲ್ಲ, ದೇಹವೆಲ್ಲ ಭಾರ ಭಾರ ಅನ್ನಿಸ್ತಾ ಇದೆ, ಮನಸ್ಸೆಲ್ಲ ಭಾರ ಭಾರ ಅನ್ನಿಸ್ತಾ ಇದೆ, ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಏನು ಕೆಲಸ ಮಾಡಬೇಕು ಅಂತಲೂ ಅನ್ನಿಸ್ತಾ ಇಲ್ಲ, ಪದೇ ಪದೇ ನಿದ್ದೆ ಬಂದಂಗಾಗತ್ತೆ, ತೂಕಡಿಕೆ ಬಂದಂಗೆ ಆಗ್ತಾ ಇದೆ, ಮಾಡೋಕ್ಕಾಗ್ತಾ ಇಲ್ಲ, ಸಂತೋಷವಾಗಿ ಇರೋಕ್ಕೆ ಆಗ್ತಾ ಇಲ್ಲ ಅಂದವರು, ಹಾಗೆ ದೇಹದಲ್ಲಿ ಯಾವುದೇ ರೀತಿ ನೋವಿದ್ದರೂ ಕೂಡ ಈ ಕಪ್ಪು ದಾರವನ್ನು ದೇವರ ಬಳಿ ಇಟ್ಟು, ಬಾಬಾನ ಬಳಿ ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ, ಎಲ್ಲ ದೃಷ್ಟಿದೋಷವನ್ನು ದೂರ ಮಾಡಿಬಿಡಪ್ಪ, ನಾವು ಯಾವುದೇ ರೀತಿ ದುಷ್ಟ ಜನರ ಕಣ್ಣಾಗಲಿ ನಮ್ಮ ಮೇಲೆ ಬೀಳದೇ ಇರೋ ಹಾಗೆ ರಕ್ಷಣೆ ಕೊಡಪ್ಪ ಅಂತೇಳಿ ಆ ಕಪ್ಪು ದಾರವನ್ನು ನೀವು ಎಡಗಾಲಿಗೆ ಕಟ್ಕೋಬೇಕು ಸ್ನೇಹಿತರೆ. ಮುಂದಿನ ಅಮಾವಾಸ್ಯೆವರೆಗೂ. ಮುಂದಿನ ಅಮಾವಾಸ್ಯೆ ದಿನ ಆ ದಾರವನ್ನು ಮನೆಯ ಹೊರಗಡೆ ಒಂದು ಕರ್ಪೂರ ಅದರ ಮೇಲೆ ಇಟ್ಟು ಅದನ್ನು ಸುಟ್ಬಿಡ್ರಿ ಸ್ನೇಹಿತರೆ, ದೋಷ ಪರಿಹಾರ ಆಗುತ್ತೆ. ಪ್ರತಿ ಅಮಾವಾಸ್ಯೆಗೂ ಈ ಥರ ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಅಮಾವಾಸ್ಯೆ ದಿನ ಮಾಡುವ ದಾನಕ್ಕೆ ಬಹಳ ವಿಶೇಷತೆ ಇದೆ. ಹಾಗಾಗಿ ಯಾವುದಾದ್ರೂ ನಿಮ್ಮಲ್ಲಿ ಯಾವುದಾದ್ರೂ ದಾನ, ನಿಮ್ಮ ಕೈಲಾಗಿರೋ ಯಾವುದಾದ್ರೂ ದಾನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈಗ ನೋಡ್ರಿ, ನಮಗೆ ಬಂದಿರೋ ಸಮಸ್ಯೆ ಆಗಿರ್ಬೋದು, ಯಾವುದೋ ರೀತಿ ಕಾಯಿಲೆಗಳಾಗಿರ್ಬೋದು, ಯಾವುದೋ ರೀತಿ ದೃಷ್ಟಿದೋಷದಿಂದ ನಾವು ನರಳುತ್ತಾ ಇರ್ಬೋದು. ಅದಕ್ಕೆ ಹೊರಗಡೆ ಹೋಗಿ ನೀವು ಅಷ್ಟು ಇಷ್ಟು ದುಡ್ಡು ಕೇಳಿದವರಿಗೆ ದುಡ್ಡು ಕೊಟ್ಟು ಅದರಿಂದ ಏನೋ ಒಂದು ಮಾಡಿಸ್ಕೊಂಡು ಬರ್ತೀರಾ, ಇಲ್ಲ ಅಂತಲ್ಲ. ಆದರೆ ಅದು ಕ್ಷಣಿಕ. ಯಾಕಂದರೆ ಮನುಷ್ಯರು ಮಾಡಿಕೊಟ್ಟಿದ್ದು ಕ್ಷಣಿಕ, ದೇವರು ಮಾಡಿದರೆ ಅದು ಶಾಶ್ವತ ಉಳಿಯುತ್ತೆ. ಹಾಗಾಗಿ ನೀವು ಆ ರೀತಿ ಜನರಿಗೆ ಮೊರೆ ಹೋಗಿ ನಿಮ್ಮ ಹತ್ರ ಇರೋ ಹಣವನ್ನು ಕಳ್ಕೊಬೇಡ್ರಿ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದರೆ ಖಂಡಿತ ಅದ್ಭುತವಾದ ತಿರುವು ಸಿಗತ್ತೆ ಸ್ನೇಹಿತರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಹೇಳಿದವರಲ್ಲಿ ಎಷ್ಟೋ ಜನ, ಸುಮಾರು ಎಷ್ಟೋ ಜನ ನನಗೆ ಫೋನ್ ಮಾಡಿದಾಗ ಹೇಳ್ತಾ ಇದ್ದಾರೆ, ನಮ್ಮ ಮನೆಯವರು ಏನೋ ಅಡ್ಡದಾರಿ ಹಿಡಿದಿದ್ದಾರೆ, ಇಲ್ಲ ನನಗೆ ಏನೋ ಸಮಸ್ಯೆ ಆಗಿದೆ, ಇದರಿಂದ ನಾನು ಯಾರೋ ಜ್ಯೋತಿಷ್ಯ ಹತ್ರ ಹೋಗಿದ್ದೆ, ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿದೆ, ಎಲ್ಲ ದುಡ್ಡನ್ನು ಕೊಟ್ಟರು ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿದರೂ ಸಹ ಏನೂ ಪರಿವರ್ತನೆ ಆಗಿಲ್ಲ, ಹಣ ಮಾತ್ರ ಕಳ್ಕೊಂಡ್ಬಿಟ್ಟೆ, ಆದರೆ ನೋಡಿದರೆ ನಮ್ಮ ಮನೆಯವರೇ ಸರಿಯಾಗಲಿಲ್ಲ, ನಮ್ಮ ಮಕ್ಕಳು ಸರಿಯಾಗಲಿಲ್ಲ, ನಮ್ಮ ಮನೆಯೂ ಸರಿಯಾಗಲಿಲ್ಲ, ಈ ರೀತಿ ಹೇಳ್ತಾ ಇದ್ದೀರಾ. ಖಂಡಿತ ಇದು ತಪ್ಪು ಅಂತ ನಾನು ಯಾವಾಗಲೂ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಮೊದಲು ನಾವು ತಿಳ್ಕೊಬೇಕು, ನಮ್ಮಲ್ಲೇ ಆತ್ಮರೂಪದಲ್ಲಿ ಗುರು ನೆಲೆಯಾಗಿದ್ದಾನೆ, ನಾವು ನಂಬಿರೋ ದೇವರು ನೆಲೆಯಾಗಿದೆ ಅಂದಮೇಲೆ ನಾವು ಮೊದಲು ಅವರಿಗೆ ಮಹತ್ವ ಕೊಡಬೇಕು. ನಮ್ಮಲ್ಲಿರುವ ಆತ್ಮದ ರೂಪದಲ್ಲಿರುವ ಆ ಭಗವಂತನಿಗೆ ಮೊದಲು ನಾವು ಬೆಲೆ ಕೊಟ್ಟು ನಾವು ಆತ್ಮಸ್ಥೈರ್ಯದಿಂದ ಅವರನ್ನು ನಂಬಬೇಕು. ಅವರನ್ನು ನಂಬೋದಂದರೆ ನಮ್ಮನ್ನು ನಾವು ದೃಢವಾಗಿ ನಂಬಬೇಕು ಅಂತ ಹೇಳೋದು ಸ್ನೇಹಿತರೆ. ಆವಾಗ ಭಯದಿಂದ ನನಗೆ ಆ ಕಾಯಿಲೆ ಇದೆ, ನಮ್ಮ ಮನೇಲಿ ಆ ಸಮಸ್ಯೆ ಇದೆ, ಈ ರೀತಿ ಹೇಳ್ಕೊಳ್ತಾ ಹೋಗ್ತಿರಲ್ಲ, ಖಂಡಿತವಾಗಿಯೂ ಆ ಸಮಸ್ಯೆಗಳು ನಿಮ್ಮನ್ನು ಆವರಿಸುತ್ತೆ. ಯಾಕಂದರೆ ನಾನು ಪದೇ ಪದೇ ಹೇಳ್ತೀನಿ, ನೀವೇನನ್ನು ಬಯಸ್ತೀರೋ ಬ್ರಹ್ಮಾಂಡ ಅದನ್ನೇ ನೀಡ್ತಾ ಹೋಗುತ್ತೆ ಅಂತ ಹೇಳಿ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನನ್ನ ದೇಹದಲ್ಲೂ ಯಾವುದೇ ರೀತಿ ನೋವು ಕಾಡ್ತಾ ಇಲ್ಲ, ದುಃಖಗಳು ಕಾಡ್ತಾ ಇಲ್ಲ. ಖಂಡಿತ ಸಮಸ್ಯೆಗಳು ಬರ್ತವೆ, ಹಾಗೆ ಹೋಗ್ತವೆ, ಅವು ಏನು ಮಾಮೂಲಿ ಅಂತ ಹೇಳಿ ನೀವು ಯಾವಾಗ ಅಂದ್ಕೊಳ್ಳಿಕ್ಕೆ ಶುರು ಮಾಡ್ತೀರೋ ಆಗ ನಿಮ್ಮ ಆತ್ಮಸ್ಥೈರ್ಯದ ಬಲದ ಮೇಲೆ ನೀವು ನಿಂತ್ಕೊಳ್ಳಿಕ್ಕೆ ಶುರು ಮಾಡಿದ್ದೀರಾ, ಖಂಡಿತ ಆಗ ನಿಮಗೆ ಒಳ್ಳೆಯ ರೀತಿಯ ಪರಿವರ್ತನೆಗಳು ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಹಣ ಅಂತೂ ಕಳ್ಕೊಬೇಡ್ರಿ ಬೇರೆಯವರಿಗೆ ಕೊಟ್ಟು. ಎಲ್ಲವನ್ನ ಸರಿಪಡಿಸುವ ಯೋಗ್ಯತೆ ಅವರಲ್ಲಿತ್ತು ಅಂದರೆ ಅವ್ರು ಯಾಕೆ ನಾವು ಕೊಡೋ ದುಡ್ಡಿಗೋಸ್ಕರ ಆಸೆ ಪಟ್ಟು ಕುಳಿತುಕೊಳ್ತಿದ್ರು? ನೀವೇ ಒಮ್ಮೆ ಯೋಚಿಸಿ. ಜೀವನವನ್ನು ಒಂದು ಒಳ್ಳೆ ರೀತಿಯಲ್ಲಿ ಪ್ರಬುದ್ಧವಾಗಿ ಅವರು ಬಳಸ್ಕೊಂಡು, ಅವರು ಸ್ವಾರ್ಥಕ್ಕಾಗಿ ಅಲ್ಲ ನಿಸ್ವಾರ್ಥಕ್ಕಾಗಿ ಸೇವೆ ಮಾಡ್ತಿದ್ರು. ನನ್ನ ಹತ್ರ ಎಲ್ಲ ಇದೆಯಪ್ಪ, ಭಗವಂತ ನಾನು ಬಯಸಿದ್ದೆಲ್ಲವನ್ನ ಕೊಟ್ಟಿದ್ದಾನೆ, ಹಾಗಾಗಿ ನನಗೀಗೇನೂ ಕೆಲಸ ಇಲ್ಲ, ಯಾವ ವಸ್ತುವಿನ ಅಪೇಕ್ಷೆಯೂ ಇಲ್ಲ, ಹಾಗಾಗಿ ನಾನು ಜನಗಳ ಉದ್ಧಾರಕ್ಕೋಸ್ಕರ ಕುಳ್ತಿದ್ದೀನಿ ಅಂತೇಳಿ ಅವರು ನೀವು ಕೊಟ್ಟಿರೋ ಅಲ್ಪ ದಕ್ಷಿಣೆಯಲ್ಲೇ ತೃಪ್ತಿ ಹೊಂದುತ್ತಿದ್ರು. ಆದರೆ ಹಾಗಲ್ಲ, ಅವರು ಅಲ್ಪ ದಕ್ಷಿಣೆಯಲ್ಲಿ ಅವರು ತೃಪ್ತಿ ಹೊಂದೋದಿಲ್ಲ. ಮಾತೆತ್ತಿದ್ರೆ 1 ಲಕ್ಷ, 50,000, 25,000 ಈ ರೀತಿ ಕೇಳ್ತಾರೆ ಸ್ನೇಹಿತರೆ. ನನಗೆ ಒಬ್ಬರು ಹೀಗೆ ಫೋನ್ ಮಾಡಿದರು, ಉದಾಹರಣೆಗೆ ಹೇಳ್ತೀನಿ.
ಸಹ ಈ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತ ಬೇಜಾರಾಗಬೇಡ್ರಿ. ಯಾಕಂದರೆ ಅವರು ಯಾರೋ ಒಂದು ವಸ್ತು, ಯಾವುದೋ ಒಂದು ವ್ಯಕ್ತಿನ ಇಷ್ಟಪಡ್ತಿದ್ರಂತೆ. ಹಾಗಾಗಿ ಅವರಿಂದ ದೂರ ಇರಲಿಕ್ಕೆ ಆಗೋಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ವ್ಯಕ್ತಿ ಇವ್ರ ಹತ್ರ ಮಾತಾಡೋದನ್ನು ಬಿಟ್ಟಿದ್ರಂತೆ. ಹಾಗಾಗಿ ಆ ವ್ಯಕ್ತಿ ನನ್ನನ್ನು ಮಾತಾಡಿಸ್ಲಿ ಅಂತ ಹೇಳಿ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಅವರು ಒಬ್ರ ಹತ್ರ ಹೋದ್ರಂತೆ. ಅವರು ಅವ್ರ ಹತ್ರ 2.5 ಲಕ್ಷ ದುಡ್ಡಿಸ್ಕೊಂಡಿದ್ದಾರೆ. ಇವರು ಏನು ಮಾಡಿದ್ದಾರೆ, ಮನೆಯಲ್ಲಿ ಗಂಡಂಗೂ ಗೊತ್ತಿಲ್ಲದೆ ಮಗಂಗೂ ಗೊತ್ತಿಲ್ಲದೆ 2.5 ಲಕ್ಷ ಕೊಟ್ಟಿದ್ದಾರೆ ಅವರಿಗೆ. ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಇವ್ರ ತವ್ರ ಮನೆಯಲ್ಲಿ ಇವ್ರಿಗೆ ಮದುವೆ ಸಮಯದಲ್ಲಿ ಕೊಟ್ಟಿದ್ದ ಒಡವೆಯನ್ನು ಮಾರಿ ಆ ಜ್ಯೋತಿಷಿಯವರಿಗೆ ದುಡ್ಡು ಕೊಟ್ಟಿದ್ದಾರೆ ಸ್ನೇಹಿತರೆ. ಆದರೂ ಕೂಡ ಇವ್ರು ಅಂದ್ಕೊಂಡಿರೋ ಯಾವ ಇಚ್ಛೆನೂ ಈಡೇರಲಿಲ್ಲ. ಖಂಡಿತವಾಗಿ ಅವ್ರು ಹೇಳಬೇಕಾದ್ರೆ ನಾನು ಅವ್ರಿಗೆ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ಬೈದಿದ್ದೀನಿ, ಏನಮ್ಮ ಈ ರೀತಿ ಮಾಡಿದೆಯಲ್ಲ, ಭಗವಂತನ ಮೊರೆ ಹೋಗೋದೊಂದು ಬಿಟ್ಟರೆ ಈ ಕಾಲದಲ್ಲಿ ಯಾವುದಕ್ಕೂ ಒಂದು ನಿಮ್ಮ ಸಮಸ್ಯೆಗಳಿಗೆಲ್ಲ ಭಗವಂತನ ಮೊರೆ ಹೋಗೋದೊಂದು ಬಿಟ್ಟರೆ ಬೇರೆ ಯಾರೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಿಲ್ಲಮ್ಮ. ನಮ್ಮ ಸೃಷ್ಟಿಗೆ ಕಾರಣ ಭಗವಂತ, ನಮ್ಮ ಜೀವನ ನಡೀತಾ ಇರೋದಕ್ಕೆ ಕಾರಣ ನಮ್ಮ ಪ್ರಾರಬ್ಧ ಕರ್ಮಗಳು. ಹಾಗಾಗಿ ನಾವು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಭಗವಂತನಲ್ಲಿ ನಂಬಿಕೆ ಇಟ್ಟು, ನಾವು ನಂಬಿರುವ ಗುರುವಿನಲ್ಲಿ ನಂಬಿಕೆ ಇಟ್ಟು ಸಾಗಬೇಕು. ಆಗ ನಮ್ಮ ಪ್ರಾರಬ್ಧ ಕರ್ಮಗಳು ತೀರ್ತಾ ಹೋಗ್ತವೆ, ಹಾಗೆ ನಮ್ಮ ಸಮಸ್ಯೆಗಳು ಒಂದೊಂದಾಗಿ ಬಗೆಹರಿತಾ ಹೋಗ್ತವೆ. ಬಾಬಾರವರೇ ಹೇಳಿಲ್ವ ಸ್ನೇಹಿತರೆ, 11 ಭರವಸೆಗಳ ಮೂಲಕ ಜಗತ್ತಿಗೆ ಅವರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ? ನಿನ್ನ ಪ್ರಾರಬ್ಧ ಕರ್ಮಗಳು ಏನೇ ಇರಲಿ, ನಿನ್ನ ನೀಚಾತಿ ನೀಚ ತಪ್ಪುಗಳು ಏನೇ ಇರಲಿ, ನಾನು ಕ್ಷಮಿಸ್ತೀನಿ, ನನ್ನತ್ತ ಬಾ ಮಗು, ನನ್ನತ್ತ ಬಾ ಮಗು, ನೀನು ಬಯಸಿದ ಜೀವನವನ್ನು ನಿನಗೆ ಕರುಣಿಸ್ತೀನಿ ಅಂತ ಹೇಳಿ ಬಾಬಾರವರು ಹೇಳಿದ್ದಾರೆ. ಖಂಡಿತ ಬಾಬಾರವರು ಶಿರ್ಡಿಯಲ್ಲಿದ್ದಾಗ ಅವ್ರ ಹತ್ರ ಯಾರೆಲ್ಲ ಹೋಗ್ತಿದ್ರಲ್ಲ, ಮೊದಲು ತುಂಬ ಕಷ್ಟದಿಂದ ಹೋದವರಿಗೆ, ತುಂಬ ರೋಗದಿಂದ ಬಳಲ್ತಾ ಬಳಲ್ತಾ ಹೋದವರಿಗೆ ಮೊದಲು ಗದರಿಸ್ತಿದ್ರು ಅವರು. ಓ, ಯಾಕೆ ಬಂದೆ ನನ್ನ ಹತ್ರ, ಹೋಗು, ನಾನೇನು ಮಾಡೋಕ್ಕಾಗಲ್ಲ, ನಿನ್ನ ಪ್ರಾರಬ್ಧ ಕರ್ಮ ಅನುಭವಿಸು, ಹೋಗು ಅಂತ ಹೇಳಿ ಎಷ್ಟೋ ಜನರಿಗೆ ಗದರಿಸಿದ ಉದಾಹರಣೆಗಳು ಸಾಕ್ಷಿ ಸಮೇತವಾಗಿದ್ದಾವೆ ಸ್ನೇಹಿತರೆ. ಆದರೆ ಹೋದವರು ಆರ್ತನಾದದಿಂದ, ಗುರುವೇ ನನಗೆಲ್ಲರೂ ಕೈ ಬಿಟ್ಟಾಗಿದೆ, ಈಗ ನೀವೇ ಗತಿ ಅಂತ ಹೇಳಿ ನಾನು ಬಂದಿದ್ದೀನಿ, ಖಂಡಿತ ನನ್ನನ್ನು ಕೈ ಬಿಡಬೇಡ್ರಿ, ನಿಮ್ಮನ್ನೇ ನಂಬಿದ್ದೀನಿ, ಅನವರತ ನಿಮ್ಮ ಪಾದ ಧೂಳಿನಲ್ಲಿ ಧೂಳಾಗಿ ಬೆರ್ತು ಹೋಗ್ತೀನಿ, ನನ್ನ ಕೈ ಬಿಡಬೇಡ್ರಿ ಅಂತ ಹೇಳಿ ಗೋಗೆರೆದು ಬಾಬಾರವರ ಎದುರಿಗೆ ಕಣ್ಣೀರು ಸುರಿಸಿದಾಗ ಆ ದಯಾಮಯ, ಆ ಕರುಣಾಸಾಗರ, ಆ ಪ್ರೇಮಮಯಿ ಸಾಯಿ ಕರುಣೆ ತೋರಿಸಿ ಅವರನ್ನು ಉದ್ಧಾರ ಮಾಡಿದ ಎಷ್ಟೋ ಸತ್ಯ ಘಟನೆಗಳ ಉದಾಹರಣೆಗಳಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಂಬೋದಾದರೆ ನೀವು ನಂಬಿದ ಗುರುವನ್ನು ನಂಬ್ರಿ. ಗುರುವಿಗೆ ಎಂತಹ ಶಕ್ತಿ ಆದರೂ ಇದೆ ಸ್ನೇಹಿತರೆ, ಮಾಟ ಮಂತ್ರ ಏನನ್ನೇ ಆಗಲಿ ನಿವಾರಣೆ ಮಾಡೋ ಶಕ್ತಿ ಇದೆ. ಹಾಗೆ ತನ್ನ ತಪಸ್ಸನ್ನು, ತನ್ನ ಜೀವಮಾನದ ತಪಸ್ಸನ್ನು, ಏಳೇಳು ಜನ್ಮದ ತಪಸ್ಸನ್ನು ತನ್ನ ಶಿಷ್ಯನ ಏಳ್ಗತಿಗೋಸ್ಕರ ಉದ್ಧಾರಕ್ಕೋಸ್ಕರ ಧಾರೆ ಎರುವ ಏಕೈಕ ವ್ಯಕ್ತಿ ಅಂದರೆ ಅದು ಗುರು ಮಾತ್ರ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ನಂಬಿಕೆ ಇಡ್ರಿ. ಎಲ್ಲ ಸಮಸ್ಯೆಗಳಿಗೆ ಗುರು ಮಾತ್ರ ಪರಿಹಾರ ಅಂತೇಳಿ ನಾನು ಹಾಗಾಗಿ ಹೇಳ್ತಾ ಇರೋದು ಸ್ನೇಹಿತರೆ. ನೀವು ನಿಮ್ಮ ಕೈಲಿ ಏನೂ ಆಗಲ್ಲ ಅಂದರೆ ಎರಡು ಪುಟ್ಟ ಪುಟ್ಟ ದೀಪಗಳನ್ನು ತಗೊಂಡು ದೀಪಾರಾಧನೆ ಮಾಡಿ ಬಾಬಾರವರಲ್ಲಿ ಪ್ರಾರ್ಥನೆ ಮಾಡಿದರೂ ಕೂಡ ಅದು ಅತ್ಯಂತ ವಿಶೇಷ ಫಲವನ್ನು ಕೊಡುತ್ತೆ. ಬಾಬಾರವರನ್ನು ಪ್ರಸನ್ನಗೊಳಿಸಲಿಕ್ಕೆ ಲಕ್ಷಗಟ್ಟಲೆ ದುಡ್ಡೇ ಖರ್ಚು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ರೀತಿ ನೀತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಆಲೋಚನೆ ಮಾಡ್ತಾ, ಒಳ್ಳೆಯ ರೀತಿಯಲ್ಲಿ ಚಿಂತಿಸ್ತಾ ನಿಮ್ಮ ದಾರಿ ಮಾರ್ಗವನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡು ನೀವು ಸಾಗಿದ್ದೇ ಆದರೆ ಖಂಡಿತ ಬಾಬಾ ನಿಮ್ಮನ್ನು ಅನುಗ್ರಹಿಸ್ತಾರೆ. ಕಡು ಭಿಕ್ಷುಕನೂ ಕೂಡ ಉದ್ಧಾರವಾದ ಒಂದು ಏಳ್ಗತಿಯನ್ನು ಹೊಂದಿ ಶ್ರೀಮಂತನಾದ ಎಷ್ಟೋ ಸಾಕ್ಷಿ ಸಮೇತ ಘಟನೆಗಳು ಇಂದಿಗೂ ಶಿರಡಿಯಲ್ಲಿ ರಾರಾಜಿಸ್ತಾ ಇದ್ದಾವೆ ಸ್ನೇಹಿತರೆ. ಈಗಲೂ ಕೂಡ ಜನರು ಅಂತಹ ಅನುಭವಗಳನ್ನು ಅಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ನಾನು ಮೊದಲಿಗೆ ಭಿಕ್ಷೆ ಬೇಡ್ತಿದ್ದೆ, ಅವರವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ಈಗ ನಾನೇ 4 ಜನಕ್ಕೆ ಉದ್ಯೋಗ ಕೊಡೋ ಮಟ್ಟಿಗೆ ಬದಲಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ ಗೊತ್ತಾ ಸ್ನೇಹಿತರೆ. ಹಾಗಾಗಿ ಇಂತಹವರಿಗೆಲ್ಲ ನಾನು ಹೇಳೋದು ಒಂದೇ ಒಂದು. ಇದು ಕೂಡ ನನಗೆ ಒಬ್ಬರು ಕರೆ ಮಾಡಿದರು. ಅವರು ಕೂಡ ನಾನು ಅವ್ರು ಹೇಳೋಕ್ಕಿಂತ ಮೊದಲೇ ಹೇಳಿದೆ, ಏನೋ ಸಮಸ್ಯೆ ಆಗ್ಬಿಟ್ಟಿತ್ತು ಮೇಡಮ್ ಅಂತ ಹೇಳಿದರು. ಈಗ ದೀಪಾರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಮನೇಲಿ ಏನೋ ಒಂಥರ ತುಂಬ ಸಮಾಧಾನ ಆಗ್ತಾ ಇದೆ. ಈ 9 ದೀಪಗಳ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಬಹಳ ಅಂದರೆ ಬಹಳ ಒಳ್ಳೆಯದಾಗ್ತಾ ಇದೆ ಅಂತ ಹೇಳಿದರು. ಹಾಗೆ ತುಂಬ ಸಮಸ್ಯೆ ಆಗಿತ್ತು ಹಿಂದೆ ಅಂದಾಗ ನಾನು ಅವ್ರು ಹೇಳೋಕ್ಕಿಂತ ಮೊದಲೇ ಕೇಳಿಬಿಟ್ಟೆ, ಹಾಗಾದರೆ ನೀವು ಯಾರಿಗಾದರೂ ತುಂಬ ಹಣ ಕೊಟ್ಟು ಖರ್ಚು ಮಾಡ್ಕೊಂಡಿದ್ದೀರಾ ಅಂದೆ. ಹೌದು ಮೇಡಮ್, ಅವಾಗಲೇ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳಿದರು. ಖಂಡಿತ ಆ ತಪ್ಪನ್ನು ಮಾಡಬೇಡ್ರಿ. ಎಲ್ಲಿಯವರೆಗೂ ನೀವು ಮೋಸ ಹೋಗ್ತೀರೋ ಅಲ್ಲಿಯವರೆಗೂ ನಿಮಗೆ ಮೋಸ ಮಾಡೋರು ಸಿಕ್ಕೇ ಸಿಗ್ತಾರೆ ಸ್ನೇಹಿತರೆ. ಹಣವನ್ನೇ ಖರ್ಚು ಮಾಡಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ತಂದ್ಕೊಳ್ಳೋದಾಗಿದ್ದರೆ ಈ ಭೂಮಿ ಮೇಲೆ ಸಮಸ್ಯೆಗಳೇ ಇರಲಿಲ್ಲ ಅಲ್ವಾ? ಎಷ್ಟಾದರೂ ಪಾಪದ ಕೆಲಸ ಮಾಡ್ಬೋದಿತ್ತು, ಏನಾದರೂ ನೀಚಾತಿ ನೀಚದ ಕೆಲಸ ಮಾಡಿಕೊಂಡು ಅದನ್ನು ದುಡ್ಡು ಕೊಟ್ಟು ಸರಿ ಮಾಡಿಸ್ಕೋಬೋದಿತ್ತು ಅಲ್ವಾ ಸ್ನೇಹಿತರೆ? ಹಾಗಾಗಿ ಈ ರೀತಿ ನಾವು ಹೇಳಿರೋ ಒಂದು ಸಣ್ಣ ಸಣ್ಣ ರೀತಿಯ ಒಂದು ಪರಿಹಾರಗಳನ್ನು ಮಾಡಿಕೊಡ್ರಿ. ಯಾಕಂದರೆ ಈ ಪರಿಹಾರಗಳು ನಿಮಗೆ ಸಣ್ಣದಾಗಿ ಸರಳವಾಗಿ ಕಾಣಿಸ್ಬೋದು. ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿದ್ರೇ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಣ್ಣ ಪರಿಹಾರವನ್ನು ಮಾಡಿಕೊಡ್ರಿ. ಈ ಲಿಂಬೆಹಣ್ಣು, ಈ ಕಲ್ಲುಪ್ಪು, ಈ ಎಲ್ಲ ನದಿಗಳ ತೀರ್ಥವನ್ನು ನೀವೇನು ಈ ನೀರಿನ ಒಂದು ಈ ನೀರುಗಳಲ್ಲಿ ಆಹ್ವಾನ ಮಾಡಿಕೊಂಡು ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಳ್ತೀರಲ್ಲ, ಖಂಡಿತವಾಗಿಯೂ ಆ ಇಚ್ಛೆ ಈಡೇರೇ ಈಡೇರುತ್ತೆ. ಇದು ಶತಸಿದ್ಧ ಸ್ನೇಹಿತರೆ. ನನ್ನ ಜೀವನದಲ್ಲಿ ಇದು ಅದ್ಭುತವಾದ ಪವಾಡಗಳನ್ನೇ ಸೃಷ್ಟಿಸಿದೆ. ಹಾಗಾಗಿ ನಿಮಗೂ ನಾನು ಹೇಳ್ತಾ ಇದ್ದೀನಿ, ಈ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಬನ್ನಿರಿ. ಖಂಡಿತವಾಗಿಯೂ ನೀವು ಕಮೆಂಟ್ ಬಾಕ್ಸಲ್ಲಿ ತುಂಬ ಚೆನ್ನಾಗಿ ಕಮೆಂಟನ್ನು ಹಾಕ್ತೀರಾ, ಕಮೆಂಟ್ ಮಾಡಿ ತಿಳಿಸ್ತೀರಾ, ತುಂಬ ಒಳ್ಳೆಯದಾಗಿದೆ ಮೇಡಮ್ ಅಂತೇಳಿ. ಈಗ ಹೇಗೆಲ್ಲ ಈಗ ನೋಡಿ, ನನಗೆ 9 ದೀಪಗಳ ಆರಾಧನೆ ಮಾಡ್ತಾ ಇರೋದ್ರಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ಅಂತೇಳಿ ಎಷ್ಟು ಜನ ಹೇಳ್ತೀರಲ್ಲ. ಹಾಗೆ ಸ್ನೇಹಿತರೆ, ಈ ಪರಿಹಾರ ಬಹಳ ಅದ್ಭುತವಾದ ಪರಿಹಾರ. ಇವತ್ತು ಯಾರೆಲ್ಲ ಮಾಡ್ಕೊಂಡಿದ್ದೀರಾ ಖಂಡಿತವಾಗಿಯೂ ನಾಳೆ ಆ ನೀರನ್ನು ಚೆಲ್ಲಿ ಮತ್ತೆ ಹೊಸದಾಗಿ ನೀರು ತುಂಬಿಸಿ ನಾಳೆ ಮತ್ತೆ ಹೊಸ ಲಿಂಬೆಹಣ್ಣು ತೊಗೊಂಡು ಹೊಸದಾಗಿ ಒಂದು ಮುಷ್ಟಿಯಲ್ಲಿ ಉಪ್ಪಿಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ಶುಕ್ರವಾರ ಇದೆ, ಅಮಾವಾಸ್ಯೆ ಬಂದಿರೋದ್ರಿಂದ ತುಂಬ ಅಂದರೆ ಆರ್ಥಿಕ ಪರಿಸ್ಥಿತಿಯಿಂದ ನರಳ್ತಾ ಇದ್ದೀರಾ, ಕೆಲಸ ಕಾರ್ಯ ಇಲ್ಲ, ಮನೆಯಲ್ಲಿ ಯಾವಾಗ ನೋಡಿದ್ರೂ ದಾರಿದ್ರ್ಯ ಕಾಡ್ತಾ ಇದೆ ಅಂದರು ಖಂಡಿತವಾಗಿ ಈ ರೀತಿ ಮಾಡ್ಕೋಬೇಕು ಸ್ನೇಹಿತರೆ. ಹಾಗೆ ನೈಋತ್ಯ ದಿಕ್ಕಲ್ಲಿ ನಾಳೆ ಇಟ್ಬಿಡ್ರಿ ಈ ಬೊಟ್ಲನ್ನು. ದೇವ್ರ ಕೋಣೆಯಲ್ಲಿ ಇಡ್ರಿ, ಇಲ್ಲ TV ರೂಮಲ್ಲಿ ಯಾವುದಾದ್ರೂ ಒಂದು ಶುದ್ಧವಾದ ಜಾಗದಲ್ಲಿ ಇಡ್ರಿ ಅಂತ ಹೇಳಿದರೆ. ಆದರೆ ನಾಳೆ ಮಾಡೋರೆಲ್ಲ ಅಮಾವಾಸ್ಯೆ ಇದೆಯಲ್ಲ, ನೀವೆಲ್ಲ ನೈಋತ್ಯ ದಿಕ್ಕಿನಲ್ಲಿ ಇದನ್ನು ಇಟ್ಬಿಡ್ರಿ ಈ ಬೌಲನ್ನು. ನಿಮ್ಮ ಮನೆಯಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ಇದು ನೈಋತ್ಯ ದಿಕ್ಕು ಯಾವ್ದು ತೋರಿಸುತ್ತೋ ಆ ಮೂಲೆಯಲ್ಲಿ ಇದನ್ನು ಇಟ್ಬಿಡಿ. ಮತ್ತು ಶನಿವಾರ ಇದನ್ನು ಚೆಲ್ಬಿಡಿ ಸ್ನೇಹಿತರೆ. ನಾನು ಹಿಂದೆ ಹೇಳಿದ್ನಲ್ಲ, ಒಬ್ಬರು 2.5 ಲಕ್ಷ ಕೊಟ್ಟಿದ್ದಾರೆ ಜ್ಯೋತಿಷಿಗೆ ಅಂತ ಅಂದರೆ ಅವ್ರ ಸಮಸ್ಯೆ ಪರಿಹಾರ ಆಗಿಲ್ಲಂತೆ. ಕೇಳಿದಾಗೆಲ್ಲ ಅವರು ಅಯ್ಯೋ ನಾವೇನು ಮಾಡೋಕ್ಕಾಗತ್ತಮ್ಮ, ನೀವು ಸರಿಯಾಗಿ ಮಾಡಿಲ್ಲ ಅದನ್ನು ಅಂತ ಹೇಳ್ತಾರಂತೆ ಸ್ನೇಹಿತರೆ. ಅಲ್ಲಿಗೆ ದುಡ್ಡು ಹೋದ ಹಾಗೆ ಮನೇಲಿ ನೋಡಿದರೆ ಈಗಿರೋ ಸಮಸ್ಯೆಗಿಂತ ಇನ್ನೊಂದು ಸಮಸ್ಯೆ ಹುಟ್ಕೊಂಡಿದೆ. ಏನಪ್ಪ ಅಂದರೆ ಮಗ ಮತ್ತು ಗಂಡ ಆ ಬಂಗಾರನ ಯಾರಿಗೆ ಕೊಟ್ಟಿದೆಯಾ, ಬಂಗಾರ ಎಲ್ಲಿದೆ ಅಂತ ಹೇಳಿ ದಿನನಿತ್ಯ ಹಿಂಸೆ ಕೊಡ್ತಾ ಇದ್ದಾರಂತೆ ಸ್ನೇಹಿತರೆ. ಈಗ ಉತ್ತರ ಏನು ಹೇಳಬೇಕು ಅವ್ರಿಗೆ ಇವರು ಅರ್ಥ ಮಾಡ್ಕೊಡ್ರಿ. ಈ ರೀತಿ ನೀವು ಸಮಸ್ಯೆಗೆ ಸಿಕ್ಕ ಹಾಕೊಳ್ಳೋದು ಸರಿಯಲ್ಲ. ಈ ರೀತಿ ನಾವು ನಂಬೋದಾದರೆ ಭಗವಂತನನ್ನೇ ನಂಬಬೇಕು, ಬಿಟ್ಟರೆ ಬೇರೆ ಯಾವ ಮನುಷ್ಯರನ್ನು ನಂಬಾರ್ದು ಸ್ನೇಹಿತರೆ. ಋಷಿ ಮುನಿಗಳು ಒಳ್ಳೊಳ್ಳೆಯ ಒಂದು ಗುರುಗಳು ಇದ್ದಾರೆ, ಇಲ್ಲ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಆದರೆ ಅವರ ಹಣದ ದಾಹ ಇಟ್ಕೊಂಡಿರಲ್ಲ. ಹಣ ಬೇಡ ಅವ್ರ ಹತ್ರ, ಅವ್ರಿಗೆ ಹಣ ಬೇಡ, ನಮ್ಮ ಒಂದು ಉನ್ನತಿ ಬೇಕಾಗಿರುತ್ತೆ. ನಮಗೆ ಕಷ್ಟಕ್ಕೆ ಪರಿಹಾರವಾಗಿ ಅವರು ಮರುಗ್ತಾರೆ. ಅಂತಹ ಗುರುಗಳು ಬಹಳ ವಿರಳ ಸ್ನೇಹಿತರೆ ಸಿಗೋದು. ಹಾಗಾಗಿ ಅಂಥ ಗುರುಗಳು ಏನಾದರೂ ಇದ್ದಾರೆ ಅಂದರೆ ಅವರು ನಮ್ಮ saibaba. ಹಾಗಾಗಿ ಅವರನ್ನೇ ಪೂರ್ಣ ಪ್ರಮಾಣದಲ್ಲಿ ನಂಬ್ರಿ. ಯಾಕಂದರೆ ಅವರು ನಿಮಗೆ ಯಾವುದಾದ್ರೂ ರೀತಿಯಲ್ಲಿ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ, ಅನುಭೂತಿಗಳನ್ನು ಕೊಡ್ತಾರೆ. ನಾನು ನಿನ್ನ ಜೊತೆಗಿದ್ದೀನಿ ಅಂತೇಳಿ ಎಷ್ಟೋ ರೂಪದಲ್ಲಿ ಬಂದು ಅವ್ರು ನಿಮ್ಮನ್ನ ಹತ್ರ ತೋರಿಸ್ಕೊಳ್ತಾರೆ ಅಂದರೆ ಖಂಡಿತ ಬಾಬಾರವರನ್ನು ನಂಬಿ. ಅದು ಬಿಟ್ಟು ಅವರಿಗೆ ಇವರಿಗೆ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಹಣ ಮಾತ್ರ ಕೊಡಬೇಡ್ರಿ ಸ್ನೇಹಿತರೆ. ಹಣ ಎಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ನೀವು ಯಾರ ಹತ್ರನಾರ ಕೇಳ್ಕೊಂಡು ಹೋದಾಗ ಅಲ್ಲಿ ಹಣದ ವಿಚಾರ ಎಲ್ಲಿ ಬರುತ್ತೆ ಅಂದರೆ ಅಲ್ಲಿ ಮೋಸ ಇದೆ ಅಂತಲೇ ನೀವು ಅರ್ಥ ಮಾಡ್ಕೋಬೇಕು. ಈ ಮಾತನ್ನು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ವಿಷಯವನ್ನೇ ಅವ್ರು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳೋಕ್ಕಾಗದೆ ಕಂಡೋರ್ ಹಣಕ್ಕೆ ಅಂದರೆ ಕಂಡೋರ್ ಹಣಕ್ಕೆ ಬಾಯಿ ತಕ್ಕೊಂಡು ಕುತ್ಕೊಂಡಿದ್ದಾರೆ ಅಂದರೆ ಅವ್ರು ಇನ್ಯಾವ ರೀತಿ ಪ್ರಾರಬ್ಧ ಕರ್ಮಗಳನ್ನು ವೃದ್ಧಿಸ್ಕೊಳ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ. ಹಾಗಾಗಿ ಆ ರೀತಿ ಯಾವುದನ್ನು ನಂಬೇಡ್ರಿ. ಮೊದಲು ಭಗವಂತರ ಗುರುವಿನ ನಾಮ ಜಪವನ್ನು ಅನವರತ ನಿಮ್ಮ ಮನೆಯಲ್ಲಿ ಒಂದು ಪರಿಪಾಠದಂತೆ ಜಪಿಸ್ತಾ ಹೋಗ್ರಿ. ದಿನನಿತ್ಯ ಬೆಳಗ್ಗೆ ಸಂಜೆ ಎರಡೆರಡು ದೀಪಗಳನ್ನು ಬೆಳಗ್ತಾ ಹೋಗ್ರಿ. ದಿನನಿತ್ಯ ದೇವರ ಮನೆಗೆ ಪೂಜೆ ಮಾಡ್ತಾ ಹೋಗ್ರಿ. ನಿಮ್ಮ ಕೈಲಾದವರಿಗೆ ಅನ್ನದಾನವಾಗಲಿ, ಈ ರೀತಿ ದಾನ ಧರ್ಮಗಳನ್ನು ಮಾಡ್ತಾ ಹೋಗ್ರಿ. ಇವೆಲ್ಲವೂ ನಿಮಗೆ ಪುಣ್ಯದ ವೃದ್ಧಿಯತ್ತ ಒಯ್ತವೆ, ಪ್ರಾರಬ್ಧ ಕರ್ಮಗಳನ್ನು ನಶಿಸಿಕೊಳ್ಳಲು ಸಹಾಯ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ಆ ರೀತಿ ಯಾರು ದುಡ್ಡು ಕೊಟ್ಟು ಕಳ್ಕೊಬೇಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅರ್ಥ ಮಾಡ್ಕೊಡ್ರಿ. ಹೇಳೋದ್ರಲ್ಲೂ ನಿಮ್ಗೇನಾದರೂ ಸರಿ ಇದೆ ಅಂತ ಅನಿಸಿದರೆ ಕಮೆಂಟಲ್ಲಿ ತಿಳಿಸ್ರಿ. ಈ ಕಪ್ಪು ದಾರದೊಂದು ಹೇಳಿದ್ದೀನಲ್ಲ ಆ ಸರಳ ಪರಿಹಾರ, ಇದನ್ನೆಲ್ಲರೂ ಮಾಡ್ಕೋಬೋದು. ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಕಾಲಿಗೂ ನೀವು ಕಟ್ಬೋದು. ನಾಳೆ ಆ ಕಪ್ಪು ದಾರ ಒಂದು ತೊಗೊಂಡು ಒಂದೇ ಎಳೆ ಸಾಕು, ಒಂದೇ ಎಳೆ ತೊಗೊಂಡು ಅದಕ್ಕೆ 3 ಗಂಟು 3 ಹತ್ರ ಗಂಟು ಹಾಕಿ ನಿಮ್ಮ ಮಕ್ಕಳಿಗೆ ಅದನ್ನು ಕಟ್ಟಿರಿ. ಮುಂದಿನ ಅಮಾವಾಸ್ಯೆ ಬರೋವರೆಗೂ ಕಟ್ಟಿರಿ. ಅಲ್ಲಿವರೆಗೂ ಯಾವುದೇ ರೀತಿ ಕೆಟ್ಟದಾಗದೇ ಇರೋ ರೀತಿಯಲ್ಲಿ ಆ ಭಗವಂತನ ಎದುರಿಗಿಟ್ಟು, ಆ ಗುರುವಿನ ಎದುರಿಗಿಟ್ಟಿರೋ ಆ ದಾರ ರಕ್ಷಾ ಕವಚವಾಗಿ ಕೆಲಸ ಮಾಡ್ತಾ ಇರುತ್ತೆ. ಮುಂದಿನ ಅಮಾವಾಸ್ಯೆಗೆ ಅದನ್ನು ಮನೆಯಿಂದ ಹೊರಗಡೆ ಮನೆಯಿಂದ ಹೊರಗಡೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಅದಕ್ಕೆ ಅದ್ರ ಮೇಲೆ ಒಂದು ಕರ್ಪೂರ ಇಟ್ಟು ಸುಟ್ಟುಬಿಡ್ರಿ. ಸುಟ್ಟಾದ್ಮೇಲೆ ಅದನ್ನು ನೀರು ಹಾಕಿ ತೊಳೆದು ಬಿಡ್ರಿ, ಸರಿ ಆಗುತ್ತೆ. ಆಯಿತಾ? ಪ್ರತಿ ಅಮಾವಾಸ್ಯೆಗೂ ಮಾಡ್ಕೊಳ್ತಾ ಬನ್ನಿರಿ. ನಿಮ್ಮಲ್ಲಿರೋ ಮೈಕೈ ನೋವು, ಏನೋ ಒಂಥರ ಮಲಗಿದಾಗ ನಿದ್ದೆ ಬರಲ್ಲ, ಆಯಾಸ ಆಯಾಸ ಅನಿಸುತ್ತೆ, ನಾನು ಮಲಗಿದಾಗ ಯಾರೋ ನನ್ನ ಎದೆ ಮೇಲೆ ಕುಳಿತುಕೊಂಡು ಏನೋ ಒಂಥರ ಹಿಂಸೆ ಕೊಟ್ಟಂಗಾಗತ್ತೆ ಅಂದವರೆಲ್ಲ ಈ ಪರಿಹಾರವನ್ನು ಮಾಡ್ಕೋಬಹುದು. ನಾಳೆ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಯಾರೆಲ್ಲ ಈ ಲಿಂಬೆಹಣ್ಣಿಂದು ಈ ಉಪ್ಪಿಂದು ಪರಿಹಾರ ಮಾಡ್ಕೊಂಡಿದ್ದೀರಲ್ಲ, ನಾಳೆ ಖಂಡಿತವಾಗಿಯೂ ನಿಮ್ಮ ಮನೆ ಮಂದಿಗೆಲ್ಲ ಅದೇ ಲಿಂಬೆಹಣ್ಣಿಂದ ನಿವಾಳಿಸಿ ಅದನ್ನು 3 ಹಾದಿ ಕೂಡದಲ್ಲಿ ತಗೊಂಡೋಗಿ ತುಳಿದು ಹಿಂತಿರುಗಿ ನೋಡದೆ ಬಂದು ಮನೆಯಲ್ಲಿ ಕಾಲು ತೊಳ್ಕೊಂಡು ಒಳಗೆ ಬನ್ನಿರಿ ಸ್ನೇಹಿತರೆ. ಮತ್ತೆ ನಾಳೆ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೋಬಹುದು. ನಾಳೆ ಶುಕ್ರವಾರ ಅಮಾವಾಸ್ಯೆ ಇರೋದ್ರಿಂದ ಬಹಳ ಒಳ್ಳೆಯದಾಗತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಸಿಂಟೆಕ್ಸಲ್ಲಿ ಮೇಲ್ಗಡೆಯಿಂದ ನೀರು ಬರುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಮೊದಲು ಒಂದು ಸಣ್ಣ ಬಕೆಟಲ್ಲಿ ಮನೆಯವರಿಗೆ ಎಲ್ಲರಿಗೂ ಆಗುವಷ್ಟು ಒಂದು ಸ್ವಲ್ಪ ಉಪ್ಪು ನೀರನ್ನು ಬೆರೆಸಿ ನೀವು ಸ್ನಾನ ಮಾಡೋ ಜಾಗದಲ್ಲಿ ಇಟ್ಟುಬಿಡ್ರಿ. ಅಲ್ಲಿ ಎಲ್ಲರೂ ಅದನ್ನು ಮೊದಲು ಒಂದು ಚೊಂಬು ನೀರನ್ನು ತಲೆ ಮೇಲೆ ಹಾಕ್ಕೊಂಡು ನಂತರ ಉಳಿದವರೆಲ್ಲ ಉಳಿದಿದ್ದು ಆ ನೀವು ಸಿಂಟೆಕ್ಸಿಂದ ಬರುತ್ತಲ್ಲ ಆ ನೀರಲ್ಲಿ ಸ್ನಾನ ಮಾಡ್ಕೊಳ್ಳೋಕ್ಕೆ ಹೇಳಿಬಿಡ್ರಿ ಸ್ನೇಹಿತರೆ. ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗ್ರಿ, ನಿಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಸಾಗತ್ತೆ ಸ್ನೇಹಿತರೆ. ಕೈಲಾದಷ್ಟು ಮಟ್ಟಿಗೆ ನಿಮಗೆ ಅದ್ಭುತವಾದ ಸರಳ ಪರಿಹಾರಗಳನ್ನು ತಿಳಿಸ್ತಾ ತಿಳಿಸ್ತಾ ನಿಮ್ಮ ಜೀವನದ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಸ್ನೇಹಿತರೆ. ಹಾಗೆ ದಾನ ಮಾಡೋದಂತೂ ಮರಿಬೇಡ್ರಿ. ನಾಳೆ ಗೋಧಿ ಬೆಲ್ಲವನ್ನು ಹಸುವಿಗೆ ತಿನ್ನಿಸ್ರಿ. ಇವತ್ತು ಗುರುವಾರ ತಿನ್ನಿಸ್ಲಿಕ್ಕೆ ಹೇಳಿದ್ದೆ.
ನಾಳೆ ಕೂಡ ಅಮಾವಾಸ್ಯೆ ಇರೋದ್ರಿಂದ ತುಂಬ ಒಳ್ಳೆಯ ದಿನ ಇದೆ. ನಾಳೆನೂ ಸಹ ನೀವು ಏನಾದರೂ ದಾನ ಧರ್ಮವನ್ನು ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡಿರಿ, ತುಂಬ ಒಳ್ಳೆಯದಾಗತ್ತೆ. ಇದರಿಂದ ನಿಮ್ಮ ಪಿತೃಗಳಿಗೆ ಒಂದು ಸಂತೃಪ್ತಿ ಸಿಗುತ್ತೆ, ಅವರ ಆಶೀರ್ವಾದವೂ ಸಿಗುತ್ತೆ ಸ್ನೇಹಿತರೆ, ಪಿತೃದೋಷವೂ ನಿವಾರಣೆಯಾಗತ್ತೆ. ನೀವು ಮಾಡುವ ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಯ ದಾನ ನಿಮ್ಮ ಪಿತೃಗಳನ್ನ ಸಂತೃಪ್ತಿ ಪಡಿಸ್ಲಿಕ್ಕೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ಕೈಲಾದ ದಾನವನ್ನು ಮಾಡಿ. ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿ ಆಗಿರ್ಬೋದು, ಅದು ಕೂಡ ಅದು ಅಷ್ಟೇ ಶ್ರೇಷ್ಠವಾದ ದಾನ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಸರಳ ಸರಳ ಪರಿಹಾರವನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಮ ಜೀವನವನ್ನು ಈ ರೀತಿ ಅಭಿವೃದ್ಧಿ ಪಡಿಸ್ಕೊಳ್ತಾ ಬಂದರೆ ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನದ ಸಣ್ಣ ಸಣ್ಣ ಪರಿಹಾರಗಳು ನಿಮಗೆ ಇಷ್ಟವಾಗಿದೆ ಅಂತ ಹೇಳಿದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.